ತಲೆ ಅಲ್ವಾ, ನಾಲಿಗೆ ಹೊರ ಹಾಕಿದೆ, ಕೋಣನ ಕೊಂಬಿದೆ, ಕೋಣನ ತಲೆ ಇದೆ, ಕಿವಿ ಇದೆ.
ಹ್ಮ್ ಹ್ಮ್
ಇದು ನೋಡಿ, ಇವು ಈ ಶಿಲ್ಪಗಳೆಲ್ಲ ಇವು ಬಹಳಷ್ಟು ಮುಖ್ಯವಾದ ಶಿಲ್ಪಗಳಿವು. ಇವು ಒಂದು ಎರಡನೇ ಶತಮಾನಕ್ಕೆ ಸೇರಬಹುದಾದ ಶಿಲ್ಪಗಳು. ಇದೊಂದು ನಮಗೂ ಮೊದಲಿಂದ ಕುತೂಹಲ ತರಿಸಿರ್ತಕ್ಕಂಥ ಒಂದು ರಚನೆ, ಶಿಲಾ ರಚನೆ.
ಇದೆ ಅಲ್ಲ, ಹಾಳಾಗಿಲ್ಲ ಇದು.
ಹ್ಞೂ ಚೂರು ಚೂರು ಅಲ್ಲಲ್ಲಿ ಹೋಗಿದೆ. ಈ ಥರದ್ದು ಸಾಕಷ್ಟು ಸಿಕ್ಕುತ್ತೆ ಈ ಭಾಗದಲ್ಲಿ, ಸಾಕಷ್ಟಿದೆ. ಆದರೆ ಜನ ಇದನ್ನು ಕೋಣಂತಲೆ ಭೂತಪ್ಪ ಅಂತಲೇ ಕರೀತಾರೆ, ಭಯ ಪಡ್ತಿರ್ತಾರೆ.
ಭಯ ಇದೆ.
ಹೌದೌದು, ಈಗಲೂ ಭಯ ಇದೆ, ಸಾಕಷ್ಟು ಭಯ. ಈಗ ಇಲ್ಲಿ ಕಾಣಿಸುತ್ತೆ ನೋಡಿ, ಇದು ಯಕ್ಷಶಿಲ್ಪ. ಇದು ಪ್ರಾಚೀನವಾದ ಯಕ್ಷಶಿಲ್ಪ. ತುಂಬ ಆಗಿರೋದ್ರಿಂದ ಇಷ್ಟೊಂದು ಡ್ರೈ ಆಗಿರ್ತಕ್ಕಂಥದ್ದು. ಇದು ಶುಂಠಿ ಹಾಕ್ಲಿಕ್ಕೆ ಸಿದ್ಧ ಮಾಡ್ತಿರ್ತಕ್ಕಂಥ ಕೃಷಿ ನೆಲ.
ಹ್ಮ್ ಏನು ಏನು ಸಿಕ್ಕಿದೆ ಸರ್? ಎಲ್ಲಿದೆ? ದೀಪ ಥರ ಏನು ಹಳೆ ಪಾತ್ರೆ ಚಿಕ್ಕದು.
ಹಾಂ ಹಾಂ ಎಸ್, ಇಲ್ಲಿ ಕಾಣಿಸುತ್ತೆ ಕಡ್ಡು ಕಡ್ಕೊಂಡಿರೋ ದೇವಿ ಶಿಲ್ಪ ಇದೆ.
ಹೌದು, ಇದ್ರ ಮೇಲೆ ಇಟ್ಟು ಇಡ್ಬೋದು.
ಈ ಭಾಗದಲ್ಲಿ ಸಾಕಷ್ಟು ಕೋಣಂತಲೆ ಶಿಲ್ಪಗಳು ಸಿಗ್ತವೆ ಕೆರೆ ಮತ್ತು ಕಾಡಿನ ಮಧ್ಯದಲ್ಲಿ.
ಓ
ಚಿಹ್ನೆ ಬಂದರೆ ಅವ ವೀರ, ಅವನು ವೀರ ಹೋರಾಟದಲ್ಲಿ ಸತ್ತಿದ್ದಾನೆ ಅಂತ ಅರ್ಥ.
ಹ್ಮ್ ಓಕೆ
ಹಾಗಾಗಿ ಅವನು ಮಡದಿನ ಅವನ ಜೊತೆ ಸತ್ತಿದ್ದಾಳೆ. ಹಾಂ, ಒಂದು ಎರಡೇ ನಿಮಿಷ, ಒಂದು ಸುಮಾರು ಕಲೆ.
ಸರ್, ಕಾಲು
ಈಗ ನಮ್ಮ ಸ್ನೇಹಿತರೊಬ್ಬರು ಫೋನ್ ಮಾಡಿದ್ರಲ್ಲಿ ಅಲ್ಲಿ ಒಂದು ಶಿಲ್ಪ ಸಿಕ್ಕಿದೆ ಅಂತ ಈಗ ಒಂದು ಹೊಲದಲ್ಲಿ. ಆ ಕಡೆ ಹೋಗ್ಬರೋಣ ನೋಡೋಣ.
ಎಲ್ಲಿ ಸರ್? ತಾಳಗುಂದದಲ್ಲ?
ತಾಳಗುಂದದಲ್ಲಿ
ಸರಿ ಆಯಿತು, ನೋಡೋಣ ಬನ್ನಿ.
ಅಲ್ಲಿ ದಿನಕ್ಕೊಂದು ಶಿಲ್ಪಗಳು, ದಿನಕ್ಕೊಂದು ದಿನಕ್ಕೊಂದು ಐತಿಹಾಸಿಕ ಪರಿಕರಗಳು ಇಲ್ಲಿ ದೊರೀತಾನೆ ಇರುತ್ತೆ.
ಹ್ಞೂ
ಪ್ರತಿ ಹಂತದಲ್ಲೂ ಕುತೂಹಲ ಇರುತ್ತೆ. ಹೋಗೋಣ, ನೋಡ್ಕೊಂಡು ಬರೋಣ.
ಓಕೆ, ನಡೀರಿ ಸರ್.
ಓಕೆ. ಹ್ಞೂ, ಇಲ್ಲಿ ಜಸ್ಟ್ ಲೆಫ್ಟ್.
ಇಲ್ಲಿ ಒಂದು ಏನೋ ಸಿಕ್ಕಿದೆ, ಹಳೆ ಕಾಲದ್ದು ಒಂದು ಪುರಾತನ ವಸ್ತು ಅಂತ ಕರ್ಕೊಬಂದ್ರಿ. ನೋಡಿದ್ರೆ ಇಲ್ಲೆಲ್ಲ ಕೆಲಸ ಮಾಡ್ತಾ ಇದ್ದಾರೆ, ಏನೋ ಅಗಿತಾ ಇದ್ದಾರೆ. ಏನು ಕೆಲಸ ಮಾಡ್ತಾ ಇದ್ದಾರೆ?
ಇದು ಕೃಷಿಕರವರು, ಅವರು ಶುಂಠಿ ಹಾಕ್ಲಿಕ್ಕೆ ನೆಲ ಸಿದ್ಧ ಮಾಡ್ತಿದ್ದಾರೆ.
ಹ್ಞೂ
ಶುಂಠಿ ಹೌದು, ಈಗ ಬೇಸಿಗೆಯಲ್ಲಿ ಮಳೆ ಇಲ್ಲವಲ್ಲ, ಮಳೆ ಈ ವರ್ಷ ಮಳೆಗಾಲನ ಕಡಿಮೆ ಆಗಿರೋದ್ರಿಂದ, ಮಳೆ ತುಂಬ ಆಗಿರೋದ್ರಿಂದ ಇಷ್ಟೊಂದು ಡ್ರೈ ಆಗಿರ್ತಕ್ಕಂಥದ್ದು.
ಇಷ್ಟೊಂದು ಡ್ರೈ ಆಗಿದೆ ಲ್ಯಾಂಡು. ಹ್ಞೂ
ಇದು ಶುಂಠಿ ಹಾಕ್ಲಿಕ್ಕೆ ಸಿದ್ಧ ಮಾಡ್ತಿರ್ತಕ್ಕಂಥ ಕೃಷಿ ನೆಲ.
ಹ್ಞೂ ಏನು ಏನು ಸಿಕ್ಕಿದೆ ಸರ್? ಎಲ್ಲಿದೆ?
ಒಂದು ನಿಮಿಷ ಮೂವ್ ಆಗೋಣ. ಇಲ್ಲಿ ತೆಗೆದು ಇಟ್ಟಿಯಾರ ಅವರು, ನೋಡೋಣ. ಒಂದಷ್ಟು ಕುರುಗಳಿದೆ.
ಓ, ಸಿಕ್ಕಿದೆಯಲ್ಲ.
ಎಸ್, ಇದು ಹಾಂ ಹಾಂ ಎಸ್, ಈ ತೀರ್ಥ ಪ್ರಸಾದ ಆ ಥರದ್ದೆಲ್ಲ ಕೊಡಲಿಕ್ಕೆ ಇಲ್ಲೊಂದು
ದೀಪ ಥರ ಏನು ಹಳೆ ಪಾತ್ರೆ ಚಿಕ್ಕದು, ವಿಗ್ರಹನ ಏನು?
ವಿಗ್ರಹ, ಇದು ದೇವಿ ಶಿಲ್ಪ.
ಹ್ಞೂ
ಇಲ್ಲಿ ಕಾಣಿಸುತ್ತೆ ಕಡ್ಡು ಕಡ್ಕೊಂಡಿರೋ ದೇವಿ ಶಿಲ್ಪ ಇದೆ.
ಹೌದು, ಇದ್ರ ಮೇಲೆ ಇಟ್ಟು ಇಡ್ಬೋದಾ?
ಹಾಂ, ಖಂಡಿತ.
ಹಾಂ.
ಆಮೇಲೆ ಈ ಥರದ್ದು ಒಂದು ಟೆರ್ರಾಕೋಟ ಮಣ್ಣಿಂದ ಮಾಡಿರ್ತಕ್ಕಂಥ ಒಂದು ಇತ್ತೀಚಿಂದ ಇದು, ಹಳೇದಲ್ಲ ಇದು, ಬಟ್ ಇವೆರಡು ತುಂಬ ಹಳೇದು.
ಹ್ಞೂ ಹ್ಞೂ ಓ, ಈ ರೀತಿ ಈ ಇಲ್ಲಿ ಸಿಗ್ತಲೇ ಇರುತ್ತೆ ವಿಗ್ರಹಗಳಾಗಿರ್ಬೋದು, ಶಾಸನಗಳಾಗಿರ್ಬೋದು, ಮಡಿಕೆ.
ತುಂಬ ಸಿಕ್ಕ ಸಿಕ್ಕ ಶಾಸನಗಳು ಸಿಗ್ತಾ ಇರುತ್ತೆ, ಮಡಿಕೆ ಸಿಗ್ತಾ ಇರುತ್ತೆ.
ಹ್ಮ್
ಆನಂತರ ನಮಗೆ ಅತ್ಯಂತ ಪ್ರಾಚೀನವಾದ ಈ ಕೆಲವೊಂದಿಷ್ಟು ಸಣ್ಣ ಸಣ್ಣ ಗೊಂಬೆಗಳು, ಬೌದ್ಧರ ಗೊಂಬೆಗಳು, ಆ ಥರದ್ದೆಲ್ಲ ಸಿಗುತ್ತೆ.
ಹ್ಮ್
ಯಕ್ಷಿ ಗೊಂಬೆಗಳು, ಓಟಿವ್ ಸ್ಟ್ಯಾಚ್ಯೂಸ್ ಅಂತ ಕರಿತೀವಿ, ಆ ಥರದ ಶಿಲ್ಪಗಳೆಲ್ಲ ಇಲ್ಲಿ ಎಲ್ಲಿ ಬೇಕಲ್ಲಿ ಸಿಕ್ಕುತ್ತೆ. ಒಂದಷ್ಟು ಸಂಗ್ರಹ ಮಾಡಿದ್ದೀವಿ. ಒಂದಷ್ಟು ಈ ಥರದ ಕಾರ್ಯಗಳು ನಡೆಯುವಾಗ, ಕೃಷಿ ಕಾರ್ಯಗಳು ನಡೆಯುವಾಗ ಅಲ್ಲಲ್ಲೇ ಚೆದರಿ ಹೋಗಿದ್ದ ದೊರೀತಾ ಇರುತ್ತೆ. ಇದೊಂದು ಅಪರೂಪವಾಗಿರ್ತಕ್ಕಂಥ ಇದು ನೋಡಿ, ಒಂದು ಪೂರ್ಣ ಕುಂಭ. ಇದು ಕುಂಭದ ಭಾಗ ಮೇಲೆ ಹೋಗಿದೆ.
ಹ್ಮ್
ಇದು ಕುಂಭ. ಕುಂಭದ ಹಿಂಬದಿಲಿ ಒಂದು ಜೀವಿ ದೇವಿಯ ಚಿತ್ರ ಇದೆ. ಒಂದು ಅಪರೂಪವಾಗಿರ್ತಕ್ಕ ಅಪರೂಪದ ಒಂದು ಅಂಗೈ ಮೇಲೆ ಇಟ್ಕೊಳ್ಬೋದಾಗಿರ್ತಕ್ಕಂಥ ಶಿಲ್ಪ. ಈ ಥರದ ಶಿಲ್ಪಗಳು ಅಪರೂಪ.
ಅಂದ್ರೆ ಇಲ್ಲಿ ಯಾವುದೇ ಕೃಷಿಕರು ಕೆಲಸ ಮಾಡ್ಬೇಕಾದ್ರೆ ಸಿಕ್ಕಿದ್ರೆ ಡೈರೆಕ್ಟು ನಿಮಗೆ ಬಂದ್ಬಿಡುತ್ತಾ?
ಹೌದೌದು, ಖಂಡಿತ. ಸಾಕಷ್ಟು ಜನರು ಈ ಥರದ ಪರಿಕರಗಳು ಏನಾದ್ರು ಸಿಕ್ಕಾಗ ಕುತೂಹಲಕ್ಕಾದರೂ ನಮ್ಮನ್ನು ಸಂಪರ್ಕಿಸ್ತಾರೆ. ಆಮೇಲೆ ಇತಿಹಾಸಕ್ಕೆ ತಮ್ಮ ಸಂಬಂಧಪಟ್ಟಿದೆ ಅಂತ ಹೇಳಿದ ತಕ್ಷಣ ಅವ್ರ ಊರಿನ ಇತಿಹಾಸ ತಿಳ್ಕೊಳ್ಳಿಕ್ಕೆ ಸಂಪರ್ಕಿಸ್ತಾರೆ. ಈ ಥರದ್ದು ಸಾಕಷ್ಟು ಸಿಕ್ಕುತ್ತೆ ಇಲ್ಲಿ. ಈ ಭಾಗದಲ್ಲಿ ಕೆಲವು ಯಕ್ಷಶಿಲ್ಪಗಳು ಸಿಕ್ಕಿದವು.
ಹ್ಮ್
ಆಮೇಲೆ ಈ ಭಾಗದಲ್ಲೆಲ್ಲ ಯಕ್ಷಶಿಲ್ಪಗಳು ಹೇರಳವಾಗಿ ಸಿಗ್ತವೆ. ಅಂದರೆ ಸುಮಾರು ನಾಲ್ಕು ಐದನೇ ಶತಮಾನದ್ದು, ಅದಕ್ಕಿಂತ ಒಂದು ಎರಡನೇ ಶತಮಾನದ ಯಕ್ಷಶಿಲ್ಪಗಳು.
ಯಕ್ಷಶಿಲ್ಪಗಳಂದ್ರೆ?
ಯಕ್ಷಶಿಲ್ಪಗಳು ಅಂತ ಹೇಳಿದ್ರೆ ಅವು ನಾವೇನೀಗ ದೇವಾಲಯಗಳು ಅಂತೇಳಿ ದೇವರು ಅಂತ ಹೇಳ್ತೀವಲ್ಲ, ಅದೇ ರೀತಿಯಲ್ಲಿ ಯಕ್ಷಶಿಲ್ಪಗಳು ಅಂದರೆ ಕೆಲವೊಂದು ಸಂಕಷ್ಟಗಳನ್ನು ಪರಿಹಾರ ಮಾಡಲಿಕ್ಕೆ ಯಕ್ಷಿಗಳು ಅಂತೇಳಿ ಜೈನರಲ್ಲೂ ಇರುತ್ತೆ, ಬೌದ್ಧರಲ್ಲೂ ಇದೆ.
ಹ್ಮ್
ಆಮೇಲೆ ವೈದಿಕ ಯಕ್ಷಗಳು ಅಂತಲೇ ಇದಾವೆ.
ಹ್ಮ್
ಎಲ್ಲ ವಿಭಾಗದಲ್ಲಿ ಯಕ್ಷಗಳನ್ನು ಗುರುತಿಸ್ಬೋದು. ಆ ಥರದ ಯಕ್ಷಗಳು ಸಾಕಷ್ಟು ಸಿಕ್ಕ್ಯವು. ಅಲ್ಲಿ ಒಂದಷ್ಟು ಸುಮಾರಷ್ಟನ್ನು ಜೋಡಿಸಿ ಇಟ್ಟಿದ್ದೀವಿ. ನಮ್ಮ ಈ ಊರಿನ ಗ್ರಾಮಸ್ಥರು ಮತ್ತು ಯುವಕರು ಎಲ್ಲರೂ ಸೇರಿಬಿಟ್ಟು ಆ ಥರ ಇಲ್ಲಿ ಚದುರಿ ಹೋಗಿ ಅಲ್ಲಲ್ಲಿ ಸಿಕ್ಕಿರ್ತಕ್ಕಂಥ ಯಕ್ಷಶಿಲ್ಪಗಳೆಲ್ಲ ಒಂದು ಕಡೆ ಜೋಡಿಸಿರ್ತಕ್ಕಂಥ ಸಂಗ್ರಹ ನೋಡ್ಬೋದು.
ನೋಡ್ಬೋದು ನಾವಿವಾಗ ಅಲ್ಲಿ ಹೋಗ್ಬೋದು.
ಅದ್ಭುತವಾದ ಸಂಗ್ರಹ. ಹೌದೌದು ಹೌದು, ಖಂಡಿತ.
ಸರ್, ಇಲ್ಲಿ ಇದೆಯಲ್ಲ ಇದು ಹಳೆ ತಾಳಗುಂದನ ಏನು ಇದು ಊರಾ?
ಇಲ್ಲಿ ಒಂದು ಹೆಜ್ಜೆ ಮುಂದೆ ಬಂದರೆ ನಿಮಗೆ ಒಂದು ಅಪರೂಪವಾದ ಶಿಲ್ಪ ತೋರಿಸ್ತೀನಿ, ಬನ್ನಿ.
ಬನ್ನಿ.
ನೀವು ಕೋಣನ ತಲೆ ಅಂತ ಶಿಲ್ಪ ನೋಡಿದ್ರಾ?
ಹ್ಮ್ ಹ್ಮ್ ನೋಡಿಲ್ಲ.
ಕೋಣನ ತಲೆ ಅನ್ನೋ ಶಿಲ್ಪ ನೋಡಿಲ್ಲಲ್ವಾ?
ಇಲ್ಲ ಇಲ್ಲ.
ನಿಮಗೆ ಬನ್ನಿ ಪರಿಚಯ ಮಾಡಿಕೊಡ್ತೀನಿ.
ಏನು ಹೆಸರೇ ವಿಶೇಷವಾಗಿದೆಯಲ್ಲ ಸರ್,
ಹೌದೌದೌದೌದು
ಕೋಣಂತಲೆ ಶಿಲ್ಪನ?
ಹೌದೌದು, ಕೋಣನ ತಲೆ ಶಿಲ್ಪ ಅಂತೇಳಿ ನೀವು ನೋಡೋಲ್ಲ ಅನ್ಸಲ್ಲ. ಈ ಕಡೆ ಬನ್ನಿ. ಹಾಂ, ಈ ಕಡೆಯಿಂದ ನೋಡಿ ಈ ಶಿಲ್ಪ ಹೇಗೆ ಕಾಣಿಸುತ್ತೆ ನಿಮಗೆ.
ಎಕ್ಸಾಕ್ಟಾಗಿ ಕೋಣನ ತಲೆನೇ.
ಕೋಣನ ತಲೆ ಅಲ್ವಾ?
ಹ್ಮ್
ನಾಲಿಗೆ ಹೊರ ಹಾಕಿದೆ, ಕೋಣನ ಕೊಂಬಿದೆ, ಕೋಣನ ತಲೆ ಇದೆ, ಕಿವಿ ಇದೆ.
ಹ್ಮ್ ಇಲ್ಲಿ ಏನಾದರೂ ಕೋಣಗಳನ್ನ ಬಲಿ ಕೊಡ್ತಾ ಇದ್ರ ಹೇಗೆ, ಏನಿದ್ರು ಸ್ಪೆಷಾಲಿಟಿ?
ಇದು ಇದು ಕೋಣನ ತಲೆ ಅಂತ ಹೇಳಿದ್ರೆ ಇದು ದುರ್ಗೆಯ ಸಂಕೇತ.
ಓಕೆ.
ದುರ್ಗೆಯ ಸಂಕೇತ. ಈಗ ಕೆರೆಗಳನ್ನು ಕಾಡುಗಳನ್ನು ನಿರ್ಮಿಸಿದಾಗ ಅಲ್ಲಿ ದುರ್ಗೆ ವಾಸ ಮಾಡ್ತಾಳಂತ ಅದರ ಅರ್ಥ. ಅದನ್ನು ಸಂರಕ್ಷಣೆ ಮಾಡಲಿಕ್ಕೆ ಈ ಥರದ್ದೊಂದು ದುರ್ಗೆಯ ಸಂಕೇತ ಇದೆ ಅಂತೇಳಿ ಜನರಿಗೆ ಅರ್ಥ ಮಾಡಿಸ್ಲಿಕ್ಕೆ ಇದನ್ನು ಕೆರೆ ಅಥವಾ ದೇವರ ಕಾಡುಗಳ ಬಳಿ ಇದನ್ನು ಕದಂಬರ ಕಾಲದಿಂದನೂ ಪ್ರತಿಷ್ಠಾಪನೆ ಮಾಡ್ತಾ ಇದ್ರು ಅನ್ನೋದು ಒಂದು ಉಲ್ಲೇಖ. ಈ ಥರದ್ದು ಈ ಭಾಗದಲ್ಲಿ ಸಾಕಷ್ಟು ಕೋಣಂತಲೆ ಶಿಲ್ಪಗಳು ಸಿಗ್ತವೆ ಕೆರೆ ಮತ್ತು ಕಾಡಿನ ಮಧ್ಯದಲ್ಲಿ ಸಾಕಷ್ಟಿದೆ.
ಓ,
ಆದರೆ ಜನ ಇದನ್ನು ಕೋಣಂತಲೆ ಭೂತಪ್ಪ ಅಂತಲೇ ಕರೀತಾರೆ, ಭಯ ಪಡ್ತಿರ್ತಾರೆ.
ಭಯ ಇದೆ.
ಹೌದೌದು, ಈಗಲೂ ಭಯ ಇದೆ, ಸಾಕಷ್ಟು ಭಯ ಇದೆ.
ಹಾಂ ಹಾಂ, ಇಲ್ಲಿಗೆ ಬರ್ತಾರಾ? ಯಾಕೆಂದ್ರೆ ಪೂಜೆ ಎಲ್ಲ ಮಾಡಿದಾರಲ್ಲ.
ಹಾಂ, ಪೂಜೆ ಮಾಡ್ತಾರೆ, ಹಾಂ ಮಾಡ್ತಾರೆ.
ಹ್ಞೂ
ಹ್ಞೂ, ಇಲ್ಲಿ ನಿಮಗೆ ಕೆಲವೊಂದಿಷ್ಟು ಪರಿಕರಗಳು ಕಾಣುತ್ತೆ. ಅಂದರೆ ಈ ಕಡೆ ಇಲ್ಲಿ ಕಾಣ್ಬೋದು, ಇಲ್ಲಿ ಡಮರುಗ ಕಾಣುತ್ತೆ. ಡಮರುಗ
ಹಾಂ,
ಡಮರುಗ ಕಾಣಿಸುತ್ತಲ್ಲ, ಇದು ಭೈರವನ ಡಮರುಗ, ಶಿವನ ಡಮರುಗ.
ಕಾಣಿಸ್ತಾ ಇದೆ ಸರ್.
ಯಾವುದೋ ಒಂದು ದೊಡ್ಡ ಶಿಲ್ಪದ ಡಮರುಗ, ಹಾಳಾಗಿದೆ ಶಿಲ್ಪ, ಆ ಡಮರುಗ ಮಾತ್ರ ಉಳಿದಿದೆ. ಇನ್ನೊಂದು ಇದು ದೇವಾಲಯದ ಮೇಲ್ಭಾಗದ ಕಳಸದ ಭಾಗ ಇರ್ಬೋದು, ಅದು ಇಲ್ಲಿದೆ. ಈ ಈ ಥರ ಸಿಕ್ಕಾಗಿ ಇಟ್ಟಿರ್ತಾರೆ ಇಲ್ಲಿ. ಇಲ್ಲಿ ನೋಡಿ, ಈಗೇನು ನಾವು ಭೈರವ ಅಂತ ಹೇಳಿದ್ವಲ್ಲ, ಆ ಭೈರವನ ಶಿಲ್ಪದ ಫಲ ಪಕ್ಕದಲ್ಲಿರ್ತಕ್ಕಂಥ ಚಿತ್ರಗಳಿವು. ಇದು ನಿಮಗೆ ಇಲ್ಲಿ ಕಾಣಿಸುತ್ತೆ ನೋಡಿ, ಇದು ಯಕ್ಷಶಿಲ್ಪ. ಇದು ಪ್ರಾಚೀನವಾದ ಯಕ್ಷಶಿಲ್ಪ. ಈ ಥರದ ಯಕ್ಷಶಿಲ್ಪಗಳು ಸಾಕಷ್ಟಿದೆ ಇಲ್ಲಿ, ಈ ಥರ ಚದುರಿ ಹೋಗಿರೋದು. ಇಂಥ ಶಿಲ್ಪಗಳನ್ನು ಅಲ್ಲಿ ಸಂಗ್ರಹಿಸಿ ಇಟ್ಟಿದ್ದೀವಿ ನಾವು.
ಬನ್ನಿ ಸರ್, ಅಲ್ಲಿಗೆ ಹೋಗೋಣ.
Okay, thank you.
Sir, ಏನಕ್ಕೆ ಭಯ ಭೂತ ಅಂತ ಈ ಕೋಣನ್ಗೆ ಆ ಥರ ಕತೆ ಕಟ್ಟಿರೋದು?
ಭಯ ಇಲ್ಲ ಅಂತ ಹೇಳಿದ್ರೆ ಮನುಷ್ಯನಿಗೆ ಏನೆಲ್ಲ ಮಾಡಿಬಿಡ್ತಿದ್ರು. ಇಲ್ಲಿ ಇದೆಲ್ಲ ಪಾಯಿ ಐತೆ, ಕಲ್ಲೆಲ್ಲ ಇನ್ನೂ ಇದಾವೆ ಇಲ್ಲಿ. ಬಟ್ ಇದೆಲ್ಲ ಇರೋದ್ರಿಂದ ಇದು ಹದಿನೈದು ಹದಿನಾರನೇ ಶತಮಾನದ್ದು ವಾಸನೆಲೆ ಇದು. ಸೊ ಹಂಗಾಗಿ ಇದೆಲ್ಲ ಇದೆಲ್ಲ ಇದು ಆಂಜನೇಯ ಟೆಂಪಲ್ಲು, ಇದು ವಿಜಯನಗರ ಸಾಮ್ರಾಜ್ಯದ ಅವಧಿದು.
ಹ್ಞೂ ಓ,
ಸೊ ಹಂಗಾಗಿ ಇವೆಲ್ಲ ಇಲ್ಲಿರೋ ಮನೆಗಳೆಲ್ಲ ಭಾರಿ ಪುರಾತನ ಮನೆಗಳೆಲ್ಲ. ಇದು ಈ ಕರಿ ಹಂಚು ಬರುತ್ತಲ್ಲ, ಹೌದೌದೌದು, ಇದು ವಾಸನೆಲೆಗಳು ಇತ್ತೀಚಿನ ವಾಸ.
ಅದಕ್ಕೆ ಈ ಥರ ಮನೆ ಕಟ್ಟೋ ಜಾಗ ಎಲ್ಲ ಮಣ್ಣು ಈ ರೀತಿ ಇದೆ. ನೀವು ಅದಂಗೆ ನೋಡಿದ ತಕ್ಷಣ ಹೇಳ್ತಾ ಇದ್ರಲ್ಲ ಹದಿನಾರನೇ ಶತಮಾನದ್ದು.
ಈ ಥರದ ಹಂಚುಗಳನ್ನು ಆ ಹದಿನಾರನೇ ಶತಮಾನದ ಈಚೆಗೆ ಬಳಸ್ತಾರೆ, ಕರಿ ಹಂಚುಗಳು ಅಂತ ಬರುತ್ತಿದ್ದು.
ಹಾಂ,
ಇದು ಅದಕ್ಕಿಂತ ಪೂರ್ವದಲ್ಲಿ ಇಲ್ಲ ಇದು.
ಓಕೆ,
ಹಾಗಾಗಿ
ಬನ್ನಿ ಸರ್ ಹೋಗೋಣ.
ಹೋಗೋಣ. ವಿಶೇಷವಾಗಿರ್ತಕ್ಕಂಥದ್ದು ಬುಕ್. ಮತ್ತು ಈ ಭಾಗದಲ್ಲಿ ಬಿಟ್ಟರೆ, ನಮ್ಮ ಕರ್ನಾಟಕದ ಈ ಉತ್ತರ ಪ್ರದೇಶಗಳಲ್ಲಿ ಬಿಟ್ಟರೆ, ಉತ್ತರದ ಭಾಗಗಳಲ್ಲಿ ಬಿಟ್ಟರೆ ಬೇರೆ ಕಡೆ ಸಿಕ್ಕಲ್ಲ. ನಿಧಾನ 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 ಸರ್. ಹಾಂ, ನೀವು ಇನ್ನೊಂದು ಗೊತ್ತಾ? ಹ್ಞೂ, ಈ ಥರದ್ದೆಲ್ಲ ಸಿಕ್ಕುತ್ತೆ ಕಲ್ಲಿಂದ ಇದು.
ಹ್ಞೂ, ಎಷ್ಟು ಚೆನ್ನಾಗಿದೆ ಅಲ್ಲ, ಹಾಳಾಗಿಲ್ಲ ಇದು.
ಹ್ಞೂ, ಚೂರು ಚೂರು ಅಲ್ಲಲ್ಲಿ ಹೋಗಿದೆ. ಈ ಥರದ್ದು ಸಾಕಷ್ಟು ಸಿಕ್ಕುತ್ತೆ ಈ ಭಾಗದಲ್ಲಿ.
ಇದು ಕ್ಲೀನಾಗಿ ಮಡ್ ವಾಶ್ ಮಾಡಿದ್ರೆ ಅದೊಂದು ಶೇಪ್ ಗೊತ್ತಾಗುತ್ತೆ ಯಾವಾಗಿಂದು ಅಂತ.
ಹ್ಞೂ ಹೌದೌದೌದು, ಅವೆಲ್ಲ ಈ ಕಡೆ ರೀಸೆಂಟ್ ಇದೆ.
ಹ್ಮ್.
ನಮಗೆ ಹಳೇ ಸಿಕ್ಕರೆ ಭಾರಿ ಕುತೂಹಲ.
ಹ್ಮ್ ಬನ್ನಿ ಸರ್ ಹೋಗೋಣ.
ಹ್ಞೂ ಅದೇ ಅದು ತುಂಬ ಹಳೆ ಊರು, ಅಗ್ರಹಾರ.
ಇದು ಮನೆಗಳೆಲ್ಲ ಕಟ್ಕೊಂಡಿದಾರಲ್ಲ ಇವಾಗ ಅಲ್ಲಿ ನೋಡ್ತೀವಲ್ಲ, ಅದು ಹೊಸ ಊರು.
ಹೌದೌದು, ಆ ಹಳೆ ಊರೇ. ಆದ್ರೆ ಹಾಂ ಹೌದೌದು.
ಅಂದ್ರೆ ಎಷ್ಟು ಜನಸಂಖ್ಯೆ ಇದೆ ಸರ್? ಎಷ್ಟು ಜನ?
ಇದು ಗ್ರಾಮ ಪಂಚಾಯತಿ ಇದೆ. ಇದರಲ್ಲಿ ಸುಮಾರು ಒಂದು ಎರಡು ಸಾ ಎರಡೂವರೆ ಸಾವಿರ ಜನಸಂಖ್ಯೆ ಇದೆ.
ಓ, ತುಂಬಾ ದೊಡ್ಡ ಊರು ಆಗ.
ಹಾಂ, ದೊಡ್ಡೂರು ದೊಡ್ಡೂರು ತಾಳಗುಂದ.
ಏನ್ ಸರ್ ಇದು?
ಇದೊಂದು ನಮಗೂ ಮೊದಲಿಂದ ಕುತೂಹಲ ತರಿಸಿರ್ತಕ್ಕಂಥ ಒಂದು ರಚನೆ, ಶಿಲಾ ರಚನೆ. ಬಟ್ ನಾನು ಇತ್ತೀಚೆಗೆ ಇವ್ರದ್ದು ಯಾರ್ದು ಚಿದಾನಂದ ಮೂರ್ತಿಗಳು ಒಂದು ಲೇಖನ ಓದಿದೆ.
ಹ್ಮ್.
ಅದರಲ್ಲಿ ಯೂಪಸ್ತಂಭಗಳು ಅಂತ ಬರುತ್ತೆ. ಯೂಪಸ್ತಂಭಗಳು ಅಂತೇಳಿ ಅಂದರೆ ಯಜ್ಞ ಮಾಡುವಾಗ ಬಲಿ ಕೊಡಬೇಕಾದ ಪ್ರಾಣಿಯನ್ನು ಕಟ್ಟಿ ಹಾಕ್ಲಿಕ್ಕೆ ಬಳಸ್ತಕ್ಕಂಥ ಸ್ತಂಭಗಳು.
ಓ ಹಾಂ ಹಾಂ.
ಅದು ಮೊದಲೆಲ್ಲ ಈ ಮರದ ಕಂಬಗಳನ್ನು ಬಳಸ್ತಾ ಇದ್ರು. ಅಂದರೆ ಯಾವ್ಯಾವ ಯಜ್ಞಕ್ಕೆ ಯಾವ ಬಲಿ ಕೊಡುವಾಗ ಇಂಥದೇ ಜಾತಿಯ ಮರವನ್ನು ಬಳಸಬೇಕು ಅಂತ ಇತ್ತು. ಅದಾದ ನಂತರ ಹತ್ರ ಹತ್ರ ಕಲ್ಲಿಂದನೇ ಮಾಡ್ಲಿಕ್ಕೆ ಯೂಪಸ್ತಂಭ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಆ ಥರದ ಯೂಪಸ್ತಂಭಗಳು ಮಾಡಿದ ಉಲ್ಲೇಖಗಳು ಜಾ ಕಂಡು ಬರ್ತವೆ, ಉತ್ತರ ಭಾರತದಲ್ಲಿ ಕಂಡು ಬರ್ತವೆ. ಅದೇ ಈ ಅವರು ಯೂಪಸ್ತಂಭಗಳು ಯಾವ ರೀತಿಯಾಗಿರ್ಬೇಕು ಅಂತೇಳಿ ಪರಿಕಲ್ಪನೆ ಕೊಟ್ಟರೆ ಅದೇ ರೀತಿಯಾಗಿದೆ ಇದು.
ಹಾಗಾದ್ರೆ ಇಲ್ಲೂ ಬಲಿ ಪದ್ಧತಿ ಇತ್ತು.
ಹೌದು, ಯಾಕಂದ್ರೆ ನಮಗೆ ಅಶ್ವಮೇಧ ಯಜ್ಞ ಯಜ್ಞ ಮಾಡ್ತಾಯಿದ್ರು, ಯಾಗ ಮಾಡ್ತಾಯಿದ್ರು ಅಂತ ಹೇಳಿದಾಗ ಬಲಿ ಕೊಡ್ತಕ್ಕಂಥದ್ದು ಇದ್ದೆಯಾ. ಇದು ಕೂಡ ಬಲಿ ಕೊಡುವ ಒಂದು ಯೂಪಸ್ತಂಭ. ಈಗ ಉದಾಹರಣೆಗೆ ಇದಕ್ಕೆ ಮುಖಗಳಿದಾವೆ, ಕೆಳಗಡೆ ಒಂದು ಒಂದಷ್ಟು ವಿಶೇಷವಾದ ಫೇಸಸ್ ಇದಾವೆ.
ಹಾಂ.
ಇದು ಇದು ಮತ್ತೆ ಇವಕ್ಕೂ ಫೇಸಸ್ ಇದಾವೆ.
ಏನ್ ಇದನ್ನ ಪೂಜೆ ಮಾಡ್ತಾರೆ? ಎಣ್ಣೆಲ್ಲ ಹಾಕಿದಾರಲ್ಲ.
ಹಾಂ, ಎಣ್ಣೆ ಎಲ್ಲ ಇದನ್ನು ದೇವರು ಅಂತಲೇ ಪೂಜೆ ಮಾಡ್ತಾರೆ ಜನ. ನಮ್ಮ ಹಳ್ಳಿ ಭಾಗದಲ್ಲಿ ಶಿಲೆಗಳು ಕಾಣುತ್ತೆ ಚಂದ, ಒಂದಿಷ್ಟು ಏನಾರು ಕೆತ್ತಿತ್ತು ಅಂದ್ರೆ ಅದು ದೇವರಯ್ಯ. ಸೊ ಹಂಗಾಗಿ ಈ ಈ ಥರದ್ದು ಇದಕ್ಕೆ ಈ ಥರದ ಸ್ಟ್ರಕ್ಚರ್, ಇದು ಒಂದು ರಚನೆ ಈ ಥರದ್ದು ಹೊರ ಎಡಭಾಗಕ್ಕೆ ಬಾಗಿ ಇರಬೇಕು ಅಂತ ಇದೆ. ಅಂದರೆ ಅದು ಯೂಪಸ್ತಂಭಗಳನ್ನು ರಚನೆ ಮಾಡೋದು ಹೀಗೆ ಮಾಡಬೇಕು ಅಂತ ಅದೇ ರೀತಿಯಾಗಿರ್ತಕ್ಕಂಥ ರಚನೆ ಇದು.
ಇದು ಇವಾಗ ಮಧ್ಯೆ ರೋಡಲ್ಲಿದೆ.
ಮೊದಲು ರೋಡ್ ರಸ್ತೆ ಆ ಕಡೆ ಇತ್ತು, ಸಣ್ಣದಾಗಿತ್ತು ರಸ್ತೆ ಜಮೀನಿಗೆಲ್ಲ ಹೋಗಲಿಕ್ಕೆ.
ಹ್ಮ್ ಹ್ಮ್
ಈಗ ದೇವಾಲಯದೆಲ್ಲ ಸ್ವಲ್ಪ ವಿಶಾಲವಾಯ್ತು ರಸ್. ಮತ್ತು ಇದನ್ನು ಜನಗಳಿಗೆ ಇದನ್ನು ತೆಗೆದು ಈ ಕಡೆ ಇರೋಕ್ಕೆ ಸಾಧ್ಯ ಇಲ್ಲ ಅವರು, ಯಾಕಂದ್ರೆ ನಂಬ್ತಾರೆ ಇದನ್ನು.
ಹ್ಮ್ ಹ್ಮ್ ಅಷ್ಟು ಭಕ್ತಿ ಇದೆ.
ಹಾಂ, ಇದನ್ನು ಡಿಸ್ಪ್ಲೇಸ್ ಮಾಡಿದ್ರೆ ಮತ್ತೇನೋ ಸಮಸ್ಯೆ ಆಗುತ್ತಲ್ಲ ಅಂತೇಳಿ ಅದು ಇರ್ದಲ್ಲೇ ಇರಲಿ ಅಂತೇಳಿ ಇದ್ರ ಮಧ್ಯನೇ ಬಿಟ್ಟಿದ್ದಾರೆ.
ಆ ಭಯಕ್ಕಾದ್ರೂ ಇದು ಉಳ್ಕೊಂಡಿದೆ ಸರ್.
ಹೌದೌದು.
ಇಲ್ಲೆಲ್ಲ ಮತ್ತೆ ವೀರಗಲ್ಗಳೆಲ್ಲ ನೋಡ್ತೀವಿ.
ಹಾಂ, ವೀರಗಲ್ಲುಗಳು ಇದು ದೇವಾಲಯದ ಸಮುಚ್ಚಯ ಅಲ್ಲ ಹಳೇದು. ಸೊ ಹಾಗಾಗಿ ಇಲ್ಲೆಲ್ಲ ಇದು ಹಾಂ ಹೌದು, ಇದು ವೀರಭದ್ರೇಶ್ವರ ದೇವಸ್ಥಾನ.
ಯಾವುದು ಸರ್ ದೇವಸ್ಥಾನ ಇದು? ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಯಾರ ಕಾಲಘಟ್ಟದ್ದು ಸರ್ ಇದು?
ಇದು ಕೆಳದಿ ವಿಜಯನಗರ ಸಾಮ್ರಾಜ್ಯದ ಅವಧಿಯಲ್ಲಿ ಪ್ರಾರಂಭ ಮಾಡಿದ್ದು.
ಹ್ಮ್.
ಆ ಥರದ ಲಕ್ಷಣಗಳಿದಾವು. ಇದು ವೀರಗಲ್ಲು, ಮತ್ತು ಇದು ಮಹಾಸತಿ ಕಲ್ಲು.
ಓ
ಮಹಾಸತಿ ಕಲ್ಲು, ಒಬ್ಬ ವೀರ ಮರಣ ಹೊಂದಿದ್ದಾನೆ, ಅವನ ಚಿತೆಯಲ್ಲಿ ಇನ್ನೊಬ್ಬ ಮಹಿಳೆ, ಅವಳ ಅಂದ್ರೆ ಅವಳ ಗಂಡ ಅವಳ ಹೆಂಡತಿ ವೀರ ಮರಣವನ್ನು ಹೊಂದ್ತಾಳೆ ಚಿತೆಗಾರಿ.
ಹ್ಮ್.
ಹಾಗಾಗಿ ಮಹಾಸತಿ ಕಲ್ಲು ಅದೊಂದು.
ಅದು.
ಗಂಡನ ಜೊತೆನೆ ಕೂಡ ಅವ್ರ ಆಹುತಿ ಹಾಕ್ತಾರಲ್ಲ, ಆ ಪದ್ಧತಿ ಇತ್ತಲ್ಲ, ಸತಿ ಸಹಗಮನ ಪದ್ಧತಿ.
ಹಾಂ ಹಾಂ ಮಹಾಸತಿ ಕಲ್ಲು, ಸತಿ ಸಹಗಮನ ಪದ್ಧತಿ, ಅದಕ್ಕೊಂದು ನಿದರ್ಶನ ಅದು. ಸೊ ಅಲ್ಲಿ ನೋಡೋಣ.
ಅವರ ನೆನಪಿಗೋಸ್ಕರ ಕಟ್ಟಿಸ್ತಾ ಇದ್ರ? ಯಾರು ಸಾಮಾನ್ಯ ಮಹಿಳೆನೂ ಸತ್ತೋದ್ರೆ ಆ ರೀತಿ ಮಾಡ್ತಾ ಇದ್ರ ಸರ್, ಅಥವಾ ಏನಾದ್ರೂ ಒಂದು ಐತಿಹಾಸಿಕ ದಾಖಲೆ ಇರ್ತಾ ಇತ್ತಾ? ಒಬ್ರು ದಂಡನಾಯಕ ಆಗಿರ್ಬೋದು, ರಾಜನ ಆ ಥರ.
ಇಲ್ಲ ಇಲ್ಲ, ಸಾಮಾನ್ಯ ಮಹಿಳೆ ಯಾವುದಾದ್ರು ಅಥವಾ ಈಗ ಸಾಮಾಜಿಕ ಬದುಕಿಗಾಗಿ ಜೀವ ಕೊಟ್ಟಿರ್ತಾನಲ್ಲ ಯಾರೊಬ್ಬ ವ್ಯಕ್ತಿ.
ಹಾ.
ಈಗ ವಿಚಿತ್ರವಾಗಿರ್ತಕ್ಕಂಥ ಸಾವುಗಳು ಇದ್ದವು. ಅಂದ್ರೆ ಒಬ್ಬ ಹಾವು ಕಚ್ಚಿ ಸತ್ತಾಗ ಸತ್ತ ಅಂತ ಹೇಳಿದ್ರೆ ಅವನ ಹೆಂಡ್ತಿ ಅವನ ಚಿತೆ ಮೇಲೆ ಹಾರಿದ್ರೆ ಅದು ಕೂಡ ಸಹಗಮನ ಪದ್ಧತಿನೇ. ಅಥವಾ ಒಬ್ಬ ಯಾವುದೋ ಬೇಟೆಗೆ ಹೋಗ್ತಾನೆ, ಹಂದಿ ಬೇಟೆ, ಹಂದಿ ಬೇಟೆಗೆ ಹೋದಾಗ ಅವ್ನು ಸತ್ತೋದ ಅಂತ ಹೇಳಿದ್ರೆ ಆವಾಗಲೂ ಅವನ ಹೆಂಡ್ತಿ ಚಿತೆಗೆ ಹಾರಿರುತ್ತೆ.
ಹ್ಮ್.
ಒಬ್ಬ ಯುದ್ಧ ಮಾಡಕ್ಕೆ ಹೋದಾಗ ಸತ್ತಾನಂದ್ರು ಅವ್ನು ಈ ಥರದ, ಅಂದರೆ ಗಂಡ ಸತ್ರ ಯಾವ ಕಾರಣಕ್ಕಾರ ಆಗಿರಲಿ ತಾನು ಹೆಂಡ್ತಿನೂ ಸಾಯ್ಬೇಕು ಅಂತಕ್ಕಂಥದ್ದು ಅವಾಗಿತ್ತು. ಕೆಲವೊಬ್ರು ಮೊದಲೆಲ್ಲ ಇಚ್ಛಾ ಇಚ್ಛೆ ಸ್ವ ಇಚ್ಛೆಯಿಂದ ಸಾಯ್ತಾ ಇದ್ರು. ಆಮೇಲೆ ಅದಕ್ಕೆ ಒತ್ತಡ, ಕೊನೆಗೆ ಏನಾಗ್ತದೆ, ಗಂಡ ಸತ್ರ ಹೆಂಡ್ತಿ ಸಾಯಲೇಬೇಕು ಅನ್ನೋ ಒಂಥರ ಒತ್ತಡದ ಮನೋಭಾವ. ಕೆಲವೊಬ್ಬ ಇಚ್ಛೆ ಇಲ್ಲದ ಅಂದ್ರೂ ಒತ್ತಡ ಪೂರ್ವಕವಾಗಿ ಹಾರಿರ್ತಕ್ಕಂಥದ್ದು ಚಿತೆಗೆ. ಈ ಥರದೆಲ್ಲ ಆಗ್ತಾ ಆಗ್ತಾ ಅದೊಂದು ಅನಿಷ್ಟ ಪದ್ಧತಿ ಅಂತಲೇ ಆಯ್ತು. ಆಮೇಲೆ ಆಮೇಲೆ ಹಾಂ
ಹ್ಮ್. ಏನ್ ಸರ್, ಎಲ್ಲ ಒಂದೇ ಕಡೆ ನೋಡ್ಬೋದಲ್ಲ ನಾವು ಇಡೀ ತಾಳಗುಂದದ ಶಾಸನಗಳೆಲ್ಲವನ್ನು.
ತಾಳಗುಂದದ ಸಂಪತ್ತಿದು, ಶಿಲಾ ಸಂಪತ್ತು.
ಶಿಲಾ ಸಂಪತ್ತು. ಹೌದು.
ಹೌದೌದು. ನಿಮಗೊಂದಿಷ್ಟು ಶಿಲ್ಪಗಳು ಇಲ್ಲೆಲ್ಲ ಚೆದುರಿ ಹೋಗಿರ್ತಕ್ಕಂಥ ಇವು ಅತ್ಯಂತ ಪ್ರಾಚೀನವಾದ ಶಿಲ್ಪಗಳು.
ಏನು ಸರ್ ಅದು, ಏನಕ್ಕೆ ಬಳಸ್ತಾ ಇದ್ರು ಇದು?
ಅದು ಇದು ದೇವಾಲಯದ ಪೀಠ. ಇದು ಶಿಲ್ಪವನ್ನು ಇದ್ರ ಮೇಲೆ ಇಡ್ತಕ್ಕಂಥದ್ದು, ಇದ್ರ ಮೇಲೆ ಶಿಲ್ಪವನ್ನು ನಿಲ್ಲಿಸ್ತಕ್ಕಂಥದ್ದು, ಅದನ್ನು ಪೂಜೆ ಮಾಡಿದಾಗ ಹೋಗ್ತಕ್ಕಂಥದ್ದು.
ಹ್ಮ್.
ಇತ್ತೀಚಿನ ರಚನೆ ಅದು. ಇವೆಲ್ಲ ಇದಾವಲ್ಲ, ಇವೆಲ್ಲ ಮೊದಲನೇದು ಬಿಟ್ಟು ಈ ಕಡೆ ಇರೋವೆಲ್ಲವೂ ಯಕ್ಷಶಿಲ್ಪಗಳೇ, ಪ್ರಾಚೀನ ಯಕ್ಷಶಿಲ್ಪಗಳು. ಇದು ನೋಡಿ, ಇವು ಈ ಶಿಲ್ಪಗಳೆಲ್ಲ ಇವು ಬಹಳಷ್ಟು ಮುಖ್ಯವಾದ ಶಿಲ್ಪಗಳಿವು. ಇವು ಒಂದು ಎರಡನೇ ಶತಮಾನಕ್ಕೆ ಸೇರಬಹುದಾದ ಶಿಲ್ಪಗಳು. ಇವು ನಾಲ್ಕು ಕೂಡ ಒಂದು ಎರಡು ಮತ್ತು ಮೂರನೇ ಶತಮಾನಕ್ಕೆ ಸೇರಬಹುದಾದ ಯಕ್ಷಶಿಲ್ಪ. ಇದು ಕುಬೇರ ಶಿಲ್ಪ.
ಕುಬೇರ.
ಹೌದೌದು, ಕುಬೇರ ಶಿಲ್ಪ.
ಹಾ.
ಅಲ್ಲೊಂದಿದೆ ಕುಬೇರ ಶಿಲ್ಪ, ಆ ಕಡೆ ಕಾಣಿಸುತ್ತೆ ನಿಮಗೆ, ಅಲ್ಲೊಂದಿದೆ ಕುಬೇರ ಶಿಲ್ಪ.
ಹ್ಮ್.
ಅಂದ್ರೆ ಸಂಪತ್ತಿನ ಪ್ರತೀಕ.
ಓಕೆ, ಇದನ್ನು ಮನೇಲಿ ಇಟ್ಕೊಳ್ತಾ ಇದ್ರು ಅವಾಗ ಅಥವಾ ದೇವಸ್ಥಾನಗಳೆಲ್ಲ?
ಇಲ್ಲಲ್ಲ, ದೇವ್ ದೇವಾಲಯಗಳಲ್ಲಿ ಪ ಕಾಂಪ್ಲೆಕ್ಸಲ್ಲಿ ಇರತಕ್ಕಂಥವೆಲ್ಲ ಇವೆಲ್ಲ.
ಓಕೆ.
ಈ ಥರ ಸಣ್ಣ ಸಣ್ಣ ವಿಧ ಅಂತ ಹೇಳಿದ್ರೆ ಇವೆಲ್ಲ ಹರಕೆ ಕೊಟ್ಟಿರ್ತಕ್ಕಂಥ ಶಿಲ್ಪಗಳು.
ಹ್ಮ್. ಹಾ.
ಹರಕೆ ಯಕ್ಷಿಗಳನ್ನೆಲ್ಲ ಹರಕೆ ಶಿಲ್ಪಗಳಿದ್ದಂಗಿದೆ, ಸಣ್ಣದಿದೆ ಅದೆಲ್ಲ. ಅಥವಾ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡಿ ಹುಕ್ಸ್ ಇದೆ ಕೆಳಗಡೆ, ಆ ಹುಕ್ಸನ್ನು ಬಳಸಿ ಇಲ್ಲಿ ಇಲ್ಲಿ ಪ್ರತಿ ಇದು ನಿಲ್ಲಿಸಿರೋದು ಇವನ್ನೆಲ್ಲ.
ಹ್ಮ್.
ಇವೆಲ್ಲ ಯಕ್ಷಶಿಲ್ಪಗಳೇ, ಅತ್ಯಂತ ಪ್ರಾಚೀನವಾದ ಯಕ್ಷಶಿಲ್ಪಗಳೇ. ಇದು ವಾಮನ ಕಲ್ಲು ಅಂತ ಹೇಳ್ತೀವಿ.
ಹ್ಮ್. ಏನ್ ಸರ್ ಅದು ಕಲ್ಲಿನ ವಿಶೇಷತೆ?
ವಾಮನ ಕಲ್ಲು ಅದು ಈ ಥರದ್ದಿತ್ತು ಅಂತ ಹೇಳಿದ್ರೆ ಇದು ಎಲ್ಲಿ ನಟ್ಟಿರ್ತಾರೋ ಆ ಪ್ರದೇಶ ಅಲ್ಲಿ ಹತ್ತು ಸನಿಹದಲ್ಲಿರ್ತಕ್ಕಂಥ ವೈದಿಕರು ಅಂತ ಹೇಳಿದ್ರೆ ಶಿ ವಿಷ್ಣುವಿನ ದೇವಾಲಯಕ್ಕೆ ಆ ಭೂಮಿನ ದಾನ ಕೊಟ್ಟಿರೋ ಅಥವಾ ವಿಷ್ಣುವನ್ನ ಪೂಜೆ ಮಾಡೋ ಬ್ರಾಹ್ಮಣರಿಗೆ ದಾನ ಕೊಟ್ಟಿರ್ತಕ್ಕಂಥ ಪ್ರದೇಶ ಅಂತ ಆ ಗಡಿಯನ್ನು ಗುರುತಿಸ್ಲಿಕ್ಕೆ ಬಳಸ್ತಕ್ಕಂಥದ್ದು ವಾಮನ ಕಲ್ಲು ಅದು.
ಹ್ಮ್.
ಈಗ ಶೈವ ದೇವಾಲಯಕ್ಕೆ ಅಥವಾ ಶಿವ ದೇವಾಲಯಕ್ಕೆ ಅಥವಾ ಶಿವನ ಪೂಜೆ ಮಾಡೋರಿಗೆ ದಾನ ಕೊಟ್ಟರೆ ಲಿಂಗ ಮುದ್ರೆ ಕಲ್ಲು ಅಂತ ಬಳಸ್ತಾರೆ. ಇದು ವೈದಿಕಕ್ಕೆ ಕೊಟ್ಟರೆ ಅಥವಾ ಬ್ರಾಹ್ಮಣರಿಗೆ ಕೊಟ್ಟ ಬಳಸ್ತಕ್ಕಂಥದ್ದು. ಇದು ಶಿವಪಾರ್ವತಿ ಇರ್ತಕ್ಕಂಥ ಒಂದು ಕಲ್ಲು, ವಿಶೇಷವಾದ ಕಲ್ಲಿಯ. ಇದು ಮಹಾಸತಿ ಕಲ್ಲು, ಅವಾಗಲೇ ಹೇಳಿದೆ ನೋಡಿ ಇದು.
ಇಲ್ಲಿ ಇದು ಈ ಚಿಹ್ನೆ ಬರುತ್ತಲ್ಲ, ಇದು ಈ ಚಿಹ್ನೆ ಬಂದರೆ ಅವ ವೀರ, ಅವನು ವೀರ ಹೋರಾಟದಲ್ಲಿ ಸತ್ತಿದ್ದಾನೆ ಅಂತ ಅರ್ಥ.
ಹ್ಮ್. ಓಕೆ.
ಹಾಗಾಗಿ ಅವನು ಮಡದಿನ ಅವನ ಜೊತೆ ಸತ್ತಿದ್ದಾಳೆ.
ಇವೆಲ್ಲ ಇಲ್ಲೇ ತಾಳಗುಂದದಲ್ಲೇ ಸಿಕ್ಕಿದ್ದು.
ಹೌದೌದು, ಇದೆಲ್ಲ ಇದೇ ಪ್ರದೇ ಪರಿಸರದಲ್ಲೇ ಸಿಕ್ಕಿರ್ತಕ್ಕಂಥದ್ದು. ಇದು ವಿಷ್ಣುಮೂರ್ತಿ, ಆ ವಿಷ್ಣುಮೂರ್ತಿಯ ಕಾಲು ಈ ಥರದ್ದೆಲ್ಲ ಕೈಗಳೆಲ್ಲ ಸಿಕ್ಕಿದೆ.
ಹ್ಮ್. ಇವು ನಾಗದೇವತೆಗಳು.
ಹೌದೌದು, ಇವು ದ್ವಾರಪಾಲಕರು.
ಓ, ಅದಕ್ಕೆ ಆ ಕಡೆ ಈ ಕಡೆ ಇಟ್ಕೊಂಡಿದ್ದೀರಾ.
ಹ್ಞೂ ಇವು ಕೂಡ ಹಳೆಯದಾಗಿರ್ತಕ್ಕಂಥ ದ್ವಾರಪಾಲಕರೇ, ತುಂಬ ಹಳೆಯದಾಗಿರ್ತಕ್ಕಂಥ ಗಜಲಕ್ಷ್ಮಿ ಶಿಲ್ಪ.
ಹ್ಮ್. ದೇವಸ್ಥಾನದಲ್ಲಿ ಬಳಸ್ತಾ ಇದ್ದಿದ್ದು.
ದೇವಸ್ಥಾನ ಅಥವಾ ಈ ಕೆರೆ ತೂಬುಗಳ ಮೇಲಿರ್ತಕ್ಕಂಥ
ಓ, ಕೆರೆ ತೂಬಿಗೂ ಬಳಸ್ತಾ ಇದ್ರಾ?
ಕೆರೆ ತೂಬಿಗೂ ಬಳಸ್ತಾ ಇದ್ರು.
ಹಾ.
ನೋಡಿ, ಹಳೆ ಕಾಲದಲ್ಲಿ ಟೆಂಪಲ್ಗಳು ಇತ್ತು ಅನ್ನೋದಕ್ಕೆ ಉದಾಹರಣೆ ಈ ಬಾಗಿಲು ವಾಡೆಗಳು, ಗರ್ಭಗೃಹ ಗರ್ಭ ಗುಡಿ ಅಂತ ಕರಿತೀವಲ್ಲ ಅದರದ್ದು.
ಹ್ಮ್.
ಇದು ಒಂದು ಕುಬೇರನ ಶಿಲ್ಪ, ಒಂದು ಅತ್ಯಂತ ಒಂದು ಹನ್ನೆರಡು ಹದಿಮೂರನೇ ಶತಮಾನದ ಕುಬೇರ ಶಿಲ್ಪ ಇದು ಸರ್. ಇದೊಂದು ವಿಶೇಷವಾದ ಶಿಲ್ಪ, ನಾನು ಆವಾಗಲೇ ನಿಮಗೆ ಹೇಳಿದೆ. ಇದು ಓಟಿವ್ ಸ್ಟ್ಯಾಚು ಅಂತ ಕರಿತೀವಿ. ಇದು ಕೂಡ ಹರಕೆ ಶಿಲ್ಪ, ಯಕ್ಷ ಶಿಲ್ಪ, ಸುಮಾರು ಕ್ರಿಸ್ತ ಪೂರ್ವದ್ದಿದು,
ಓ,
ಕ್ರಿಸ್ತ ಪೂರ್ವದ ಶಿಲ್ಪ ಇದು.
ತುಂಬಾ ಹಳೆಯದು.
ಹೌದು, ಬನವಾಸಿ ಅಲ್ಲೆಲ್ಲ ಸಿಕ್ಕಿದೆ ಈ ಥರದ ಶಿಲ್ಪಗಳು. ಇದು ಇಲ್ಲಿ ಸಿಕ್ಕಿರೋದು. ಓಕೆ, ಇದು ನಮ್ಮ ಸಂಗ್ರಹಕ್ಕಾಯ್ತು ಇನ್ನೂ ಒಂದು. ಹ್ಞೂ ಇದು ಇದೆಲ್ಲ ವೀರಭದ್ರೇಶ್ವರ ದೇವಾಲಯದ ಈಗ ಹಳೆಯ ಇದು ಈಗ ಕಾಣಿಸುತ್ತಲ್ಲ, ಈ ವೀರಭದ್ರೇಶ್ವರ ದೇವಾಲಯದ ಹಳೆಯ ಮೂರ್ತಿಯನ್ನು ಬಳಸಿರ್ತ ನಿಲ್ಲಿಸ್ಲಿಕ್ಕೆ ಬಳಸಿರ್ತಕ್ಕಂಥ ಪೀಠ.
ಅವಾಗ ಈ ರೀತಿಯಾಗಿ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ಬೇಕಂತ ಹೇಳಿದ್ರೆ ಅಲ್ಲೆಲ್ಲ ವಜ್ರ ವೈಡೂರ್ಯಗಳು, ಚಿನ್ನ ನಾಣ್ಯಗಳೆಲ್ಲ ಆಗ್ತಾ ಇದ್ರು ಅಂತ ಹೇಳಿದ್ರೆ ಹೌದಾ ಸರ್?
ಇಲ್ಲ ಇಲ್ಲ, ಅದಕ್ಕೆ ಇಲ್ಲ, ಆ ಶಿಲ್ಪಕ್ಕೆ ಒಂದು ಹುಕ್ಕಿರುತ್ತೆ, ಆ ಹುಕ್ಕನ್ನು ಹಾಕ್ಲಿಕ್ಕೆ ಮಾಡಿರೋದು ಅದು.
ಅದೇನು ನಿಜನಾ? ಹಾ. ಓಕೆ.
ಅಂದರೆ ಕೆಲವೊಬ್ರು ಈಗ ನಾವು ಮನೆ ಕಟ್ಟುವಾಗ ಪೂಜೆ ಮಾಡುವಾಗ ಒಂದಿಷ್ಟು ಹಾಕ್ತೀವಿ, ಏನು ಎಷ್ಟು ಬಂಗಾರ ಹಾಕ್ತೀವಿ,
ಸ್ವಲ್ಪ ಅಷ್ಟೇ, ಒಂದು ಶಾಸ್ತ್ರಕ್ಕೆ.
ಒಂದು ಗ್ರಾಮು ಹಾಕ್ಬೋದು ಅಷ್ಟೇ. ಜಾಸ್ತಿ ಎಷ್ಟೇ ಶ್ರೀಮಂತರಿದ್ರು ಏನು ಸಾರ್ ಜಾಸ್ತಿ ಹಾಕ್ತಾರ, ಎಷ್ಟೇ ಶ್ರೀಮಂತರಿದ್ರು ಕಾಯಿನೇ ಹಾಕೋದು, ನೋಟ್ ಹಾಕಕ್ಕೆ ಬರಲ್ಲ ಅಲ್ಲಿ.
ಹ್ಮ್ ಹ್ಮ್.
ಹಾಗೆ ಪ್ರತಿಯೊಂದಕ್ಕೂ ಒಂದು ನಾಣ್ಯನೋ ಎರಡು ನಾಣ್ಯನೋ ಬಳಸಿರ್ತಾರೆ, ಬಟ್ ನಿಧಿ ಅಂತಕ್ಕೂ ಖಂಡಿತ ಇರಲ್ಲ.
ಓಕೆ
ಇತ್ತೀಚೆಗೆ ದೊರೆತಿರ್ತಕ್ಕಂಥ ಇದು ಇದು ಎಂತ
ಸರ್, ಇದು ತುಂಬಾ ಹಳೇದಂತ ಹೇಳಿದ್ರಲ್ಲ, ಈ ಚಿತ್ತಾರಗಳೆಲ್ಲ ನೋಡಿದ್ರೆ ಯಾರ ಕಾಲಘಟ್ಟದಂತ ಹೇಳ್ಬೋದಾ?
ಇದು ಮೋಸ್ಟ್ಲಿ ಹನ್ನೊಂದು ಹನ್ನೆರಡನೇ ಶತಮಾನದ ಕಾಲಘಟ್ಟ ಅಂತ ಹೇಳ್ಬೋದು.
ಓಕೆ, ಕದಂಬರ್ದು ಬರಲ್ಲ ಇದು.
ಈ ಇಲ್ಲ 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 ಇಲ್ಲ, ಆ ನಂತರದ ಕಾಲಘಟ್ಟದ್ದು ಇದು.
ಓಕೆ.
ಇದು ಒಂದು ವೀರಗಲ್ಲು, ಇತ್ತೀಚೆಗೆ ಅಲ್ಲೊಂದು ಗದ್ದೆಯಲ್ಲಿ ಸಿಕ್ಕಿರ್ತಿದ್ದ, ಇಲ್ಲಿ ತಂದು ಇಟ್ಟಿದ್ದಾರೆ ಇಲ್ಲಿ ನಮ್ಮ ತಾಳಗುಂದದ ಯುವ ಮಿತ್ರರು.
ಹ್ಮ್.
ಇದು ವೀರಗಲ್ಲು, ಒಂದು ಹೋರಾಟದ ವೀರಗಲ್ಲು, ಅಪೂರ್ಣವಾಗಿರ್ತಕ್ಕಂಥ, ಅಂದರೆ ಶಾಸನ ತ್ರುಟಿತವಾಗಿದೆ, ಕಾಣ್ತಾ ಇಲ್ಲ, ಒಂದಷ್ಟು ಭಾಗವನ್ನು ಮಾತ್ರ ಇದನ್ನು ಓದಿದ್ದಾರೆ.
ಹ್ಮ್.
ಇದು ಕೂಡ ಹನ್ನೆರಡನೇ ಶತಮಾನದ ಒಂದು ವೀರಗಲ್ಲು, ತುರುಗಳು ವೀರಗಲ್ಲು.
ಒಂದು ವಿರೈಗಲ್ಲು.
ಅಂದರೆ ಇಲ್ಲಿ ಹಸುಗಳು ಕಾಣುತ್ತೆ ನೋಡಿ, ಹಸುಗಳಿದೆ.
ಹಾ, ಹೌದಾ?
ಅಂದ್ರೆ ಸುಮಾರು ಜನ ತುರ್ಗಳ ಇದರಲ್ಲಿ ಸತ್ತಿದ್ದಾರೆ.
ಹೌದೌದೌದು. ಇತ್ತೀಚೆಗೆ ನಿರ್ಮಾಣ ಆಗಿರ್ತಕ್ಕಂಥ ನೂತನ ದೇವಸ್ಥಾನ ಶ್ರೀ ವೀರಭದ್ರೇಶ್ವರ ದೇವಸ್ಥಾನ. ಸುಮಾರು ಎಲ್ಲ ವಿಧದಲ್ಲೂ ಕಲ್ಲಿನಿಂದನೇ ರಚನೆ ಮಾಡಿದ್ದಾರೆ. ಅತಿ ದೊಡ್ಡದಾಗಿರ್ತಕ್ಕಂಥ ವಿಶಾಲವಾಗಿರ್ತಕ್ಕಂಥ ದೇವಾಲಯ ಈ ಭಾಗದಲ್ಲಿ ಇದು ಬೃಹತ್ ದೇವಾಲಯ, ಕಲ್ಲಿಂದ ಕಟ್ಟಿರೋದು. ಬನ್ನಿ ಸರ್, ಒಳಗಡೆ ಹೋಗೋಣ.
ಹ್ಞೂ
ಏನ್ ಸಖತ್ತಾಗಿದೆ ಸರ್ ದೇವಸ್ಥಾನ.
ಮೊದಲಿಲ್ಲಿ ಹಳೆ ದೇವಸ್ಥಾನ ಇತ್ತು, ಹಳೆ ದೇವಾಲಯ ಇತ್ತು, ಮರದಿಂದ ಕಟ್ಟಿದ್ರು. ಅಂದರೆ ಈ ಈ ಥರದ ಕಂಬಗಳೆಲ್ಲ ಮರದಿಂದ ಕಟ್ಟಿದ್ರು. ಹಾಂ, ಮರದಿಂದ ಕಟ್ಟಿದ್ರು. ಆ ಮರದ ಕಂಬದ ಮೇಲೆ ಒಂದು ಶಾಸನ ಇತ್ತು. ಮರದ ಕಂಬದ ಮೇಲೆ ಒಂದು ಶಾಸನ ಇತ್ತು. ಕಂಬ ಎಲ್ಲಿದೆ? ಇಟ್ಲ್ವಾ? ಓ, ರೇಣುಕರ್ದು ಅಲ್ಲಿದೆಯಾ ಶಿಲ್ಪ? ರೇಣುಕರ್ದು. ಹಾಂ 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 ಹಾಂ
ಹ್ಮ್
ಹ್ಞೂ ಬಟ್ ಆ ಕಂಬ ತೆಗೆದಿಟ್ಟಿದಾರಂತೆ. ಅಂದರೆ ಸುಮಾರು ಒಂದು ಹದಿನೆಂಟನೇ ಶತಮಾನದಲ್ಲೂ ಕಂಬದಿಂದ ದೇ ಕಟ್ಟಿದ ದೇವಾಲಯ. ಆದರೆ ಹಿಂದೆ ಈ ಕಪ್ಪು ಹಂಚಿನ ದೇವಾಲಯ ಇತ್ತು.
ಹ್ಮ್ ಹ್ಮ್
ಇಲ್ಲಿ ಕೆಳದಿ ಯಾವುದಿಲ್ಲ, ಕೆಳದಿ ಅರಸರು ಯಾವುದಿಲ್ಲ, ಇಟ್ ಆಂಜನೇಯ ಮತ್ತು ವೀರಭದ್ರೇಶ್ವರ ಟೆಂಪಲ್ ಇತ್ತು ಅನ್ನೋದಕ್ಕೆ ಒಂದಿಷ್ಟು ಉದಾಹರಣೆ ಇತ್ತು ಇಲ್ಲಿ. ಈಗ ನವೀಕರಿಸಿದ್ದಾರೆ ಎಲ್ಲದು.
ಇವಾಗ ಊರಿಗೆ ಒಂದು ಶೋಭೆ ದೇವಸ್ಥಾನ.
ಹೌದೌದೌದು, ತುಂಬ ಚೆನ್ನಾಗಿದೆ.
ಅದೇ ಇದು ನೋಡಿದ್ರೆ ಇವಾಗಿನ ಕಾಲದ ಅನ್ಸಲ್ಲ, ಹಳೆ ಕಾಲದ್ದೇ ಅನ್ಸುತ್ತೆ.
ಹೌದೌದು, ಅಂದರೆ ಎಲ್ಲ ಭಾಗದಲ್ಲೂ ಕಲ್ಲನ್ನೇ ಬಳಸಿದ್ದಾರೆ. ಈವನ್ ಕಿಟಕಿ.
ಆದ್ರೂ ಹಳೆ ಕಾಲದ ವೈಭವನ ಎಷ್ಟೇ ಮಾಡಿದ್ರು ಕೊಡೋಕ್ಕಾಗಲ್ಲ.
ಅಲ್ಲ ಅಲ್ಲ ಅಲ್ಲ, ಆಗಲ್ಲ ಆಗಲ್ಲ. ಇವರು ನೋಡಿ ಇಲ್ಲಿ ಮರಗಳನ್ನು ಬಳಸಿಲ್ಲ, ಡೋರ್ ಬಿಟ್ಟರೆ ಕಿಟಕಿಗಳನ್ನು ಸಹ. ಹಾಂ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.